रे बा, मोर नाव सोनी बाई बा। मोर भतार नाम मुकुंदा। ದುಡ್ಡು ಪೋತಿರಂತ ಕೂಡ ಪೋಕಿ ನಮ್ಮ ಮೂರ್ಲಿಕ್ಕೆ ಮರಿ ಬತ್ರ ಗೊರಿ ರಂಡಿ ಬಿಂಡಿ ಬೌರುಸ ಆಗ ಸೊನ್ಪೂರುಸ ವಾರ ವಾರ ಜೀವನಿ ವಾರ ಸ್ವಾಪ ದಿಗ್ದಿಚ್ಚಿ ಈ ದಿಗ್ಬೆಲ್ಲ ಕೇವನೈ ಎನಿಗ 80 80 ಬಸ್ರ ಬಾ.
कौन जात मा तुम्हारा?
ಜಾತ ಮೆ ಖಬಸ್ತೋಡ್ರಿ ಬಾ.
ಬಳ್ಳಾರಿ.
ಬಳ್ಳಾರಿ ಖಬಸ್.
ಗುಡಾರ್ ನಗರ್.
ಗುಡಾರ್ ನಗರ್ ಬಳ್ಳಾರಿ ಬಾ ಜಾತ. ಆಗ ಕೇವು ದಿಗ್ಬೆಲ್ಲ ಕೇವನೆ ದಿಕ್ಕ.
80 ಬಚ್ಚರಲ್ಲಿ ಮೀ
80 ಬಚ್ಚ ಇತ್ರ ಮಿತ್ರ ಮೀಕಿ. ಬಾ ಮಿಗೆ 80 ಬಚ್ಚರಲ್ಲಿ ಏನಿಗ ಇತರ ಮಿತ್ರ ಗೋಣ್ ನೈ ಉಡ್ದಂಡ ಮನೈ ಚಾಲ ಮನೈ ದುಡ್ಡು ದುಡ್ಡು ಫೋತಿರಿ ಗೊಳ ಬಡ ಫೋ ಮೋರ್ಲಿ ಆಗ ಸಣ್ಣ ಫೋ ವಾರ ವಾರ ಸ್ವಾಪ ಅದಕ್ಕೆ ನೀವು ಓರಸ ದೈತೆ ನಾ ಹಾಯ್ ಉಟ್ಟಿ ಪೆನ್ಸಿಲ್ ಪೆನ್ಸಿಲ್ ಕೊಡಲ್ಲ.
ಆಧಾರ್ ಕಾರ್ಡ್.
ಬಡೆ ಬೇಟು ಮೋರ್ಲಿ ಈಗ ವಾರ ಜಂಬಾಟೆ ಓರಸ್.
ಆಧಾರ್ ಕಾರ್ಡ್ नहीं बल.
ताम आधार कार्ड.
ಆಧಾರ್ ಕಾರ್ಡ್ नहीं बा, वोट लिस्ट नहीं पगन सार नहीं वाने कोनम पकचु उड़ उड़ उड़दंडा मने चाला मने और तुम्ही क्या ना गोडी गोडा ये गोडा ಅಯ್ಯ ಅನುಕೂಲ ಕೊಡ್ದೀವಿ ಅಕ್ಕ ಕೂಡ ಗೌರ್ಮೆಂಟ್ ಕಡೆಯಿಂದ ನಮಗೆ 80 ವರ್ಷ ಐತಿ. ಅದು ಇದು ಆಧಾರ್ ಕಾರ್ಡ್ ಇಲ್ಲ, ನಡೆಯೋದಿಲ್ಲ. ಇದ್ರ ಮೇಲೆ ಜೀವನ ಆಲತ್ತಿ. ನೀವು ಇರೋದಿಬ್ಬರು ಕಾಣಿಸ್ಬೇಕು. ಒಬ್ಬ ಸತ್ತೋದ ದೊಡ್ಡನು ವರ್ಷ ಆಯ್ತು ಸತ್ತು. ಯಾರು ನನಗೆ ಏನೈತಿ ನೋಡಲ್ಲಾಗ್ಯಾರ. ಪೆನ್ಸಿಲ್ ಇಲ್ಲ, ಯಾವುದು ಮಾಡಿಲ್ಲ. ಹಾಂ.
ರೇಷನ್
ಇಲ್ಲ ನನಗೆ.
ವೋಟರ್ ಐಡಿ ಇಲ್ಲ.
ಇಲ್ಲ, ಓಟ್ ಹಾಕೋದು ಇಲ್ಲ, ಹೋಗೋದಿಲ್ಲ. ನಾ ಎದ್ದು ನನ್ನ ಕರ್ಕೊಂಡು ಯಾರು ಹೋಗಿಲ್ಲ.
ಗೌರ್ಮೆಂಟ್.
ಗೌರ್ಮೆಂಟ್ ಅಂದ್ರೆ ನಿಮಗೆ ಯಾವುದು ಸಹಾಯ ನಮಗೆ ಮಾಡಿಲ್ರಿ ಗೌರ್ಮೆಂಟ.
ಯಾವ ಸಹಾಯ ಆಗಿಲ್ಲ.
ಇಲ್ಲಿ 80 ವರ್ಷ ಆಯಿತು.
ಇದೇ ಟೆಂಟ್ನಾಗೆ ಜೀವನ ಮಾಡ್ತಾ.
ಇದೇ ಟೆಂಟ್ನಾಗೆ ಜೀವನ ಮಾಡ್ತೀವಿ. ಈ ಊರಿಗೆ ಬಂದು 40 50 ವರ್ಷ ಆಯಿತು. ಯಾವುದು ನಮಗೆ ಅನುಕೂಲ ಕೊಟ್ಟಿಲ್ಲ.
ದಯವಿಟ್ಟು ತಾವು ಏನಾದರೂ ಸಹಾಯ ಸಹಕಾರ ಮಾಡಿ.
ನಮಗೆ ಸಹಕಾರ ಮಾಡಿರಿ. ನನ್ನ
ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಹೌದ್ರಿ, ಹಾಂ.